ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಅಮಾತ್ಯ ಪರೀಕ್ಷೆಯನ್ನು ಕುರಿತು ಕಾಲಕ ವೃಕ್ಷೀಯವೆಂಬ ಉಪಾಖ್ಯಾನವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಎಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತಶ್ರೇಷ್ಠ, ಅಮಾತ್ಯರು ಹೇಗಿರಬೇಕೆಂಬುದನ್ನು ಹೇಳಿ ಕೇ ತಿಳಿಸಿದೆನಷ್ಟೇ. ಅದರಲ್ಲಿ ಮೊದಲನೆಯ ಭಾಗವಾಯಿತು. ಇನ್ನು ಎರಡನೆಯ ಭಾಗವನ್ನು ಹೇಳುವೆನು ಕೇಳು. ರಾಜ್ಯದ ಭಂಡಾರವನ್ನು ಅಪಹರಿಸತಕ್ಕ ಅಮಾತ್ಯರ ವಿಷಯವಾಗಿ ಅವರ ರಹಸ್ಯವನ್ನು ಬಂದು ತಿಳಿಸುವವನು ಸೇವಕನಾದರು ಬೇರೆಯವನಾದರು ಅಂತಹವನನ್ನು ರಾಜನು ಮನ್ನಿಸಿ ಅವನಿಂದ ರಹಸ್ಯವಾಗಿ ಎಲ್ಲವನ್ನೂ ವಿಚಾರಿಸಿ ತಿಳಿಯಬೇಕು. ಅಂತಹವನಿಗೆ ಅಮಾತ್ಯನಿಂದ ಭಯವಿಲ್ಲದಂತೆ ಕಾಪಾಡಬೇಕು. ಧನಾಶೆಯುಳ್ಳ ಅಮಾತ್ಯರು ಅಂತಹವನಿಗೆ ಬಹಳ ಕೇಡನ್ನು ಮಾಡುವರು. ಅರಸನ ರಾಜ್ಯವನ್ನು ಬರಿದು ಮಾಡಲು ಉದ್ಯುಕ್ತರಾದ ಮಂತ್ರಿಗಳೆಲ್ಲ ಒಂದಾಗಿ ಸೇರಿ ಅದನ್ನು ರಕ್ಷಿಸಲು ಬಂದ ಪ್ರಜೆಗಳನ್ನು ಪೀಡಿಸುವರು. ರಾಜ್ಯ ರಕ್ಷಣೆಯಲ್ಲಿ ನಿರತರಾದ ಅಂತಹ ಜನರನ್ನು ಕಾಪಾಡದೆ ಬಿಟ್ಟರೆ ಅರಸನು ನಾಶಕ್ಕೀಡಾಗುವನು. ಇದೇ ವಿಷಯವಾಗಿ ಕಾಲಕ ವೃಕ್ಷೀಯನೆಂಬ ಮುನಿಯು ಕೋಸಲ ದೇಶಾಧಿಪತಿಗೆ ತಿಳಿಸಿದ ನೀತಿಗಳೆಂಬ ಇತಿಹಾಸವನ್ನು ನಿದರ್ಶಿಸಿರುವರು. ಕಾಲಕ ವೃಕ್ಷೀಯನೆಂಬ ಮುನಿಯು ಒಮ್ಮೆ ಕೋಸಲಾಧಿಪತಿಯಾದ ಕ್ಷೇಮದರ್ಶಿಯನ್ನು ನೋಡಲು ಹೋದನಂತೆ. ಆ ಋಷಿಯು ಕಾಗೆಯೊಂದನ್ನು ಒಂದು ಪಂಜರದಲ್ಲಿ ಕೂಡಿಟ್ಟು ರಾಜ್ಯಾಧಿಕಾರಿಗಳ ತಪ್ಪನ್ನು ರಾಜನಿಗೆ ತಿಳಿಸುವುದಕ್ಕಾಗಿ ಕ್ಷೇಮದರ್ಶಿ ಎಂಬ ರಾಜನ ರಾಜ್ಯಕ್ಕೆ ಬಂದನು. ಅಲ್ಲಿ ಅವನು ಎಲ್ಲರ ಮುಂದೆ, ನಾನು ಈ ಕಾಗೆಯ ಭಾಷೆಯನ್ನೆಲ್ಲ ತಿಳಿದು ಹೇಳಬಲ್ಲೆನು. ಹಿಂದು ಮುಂದಿನ ಮತ್ತು ಈಗ ನಡೆಯುತ್ತಿರುವ ವಿಷಯಗಳೆಲ್ಲವನ್ನು ಈ ಪಕ್ಷಿಯು ನನಗೆ ತಿಳಿಸುತ್ತಿರುವುದು ಎಂದು ಹೇಳುತ್ತಾ ಆ ಕಾಗೆಯ ಗೂಡಿನೊಡನೆ ಆ ರಾಜ್ಯದಲ್ಲಿ ಸುತ್ತುತ್ತಿದ್ದನು. ಅವನನ್ನು ಅನೇಕ ಜನರು ಹಿಂಬಾಲಿಸಿ ಅವನ ಮಾತುಗಳನ್ನು ಕುತೂಹಲದಿಂದ ಕೇಳುತ್ತಿದ್ದರು. ಅವನು ಆ ರಾಜ್ಯದೊಳಗಿನ ಎಲ್ಲ ಅಧಿಕಾರಿಗಳ ಸ್ವಾಮಿದ್ರೋಹ ಬುದ್ಧಿಯನ್ನು, ಲೋಪಗಳನ್ನು, ರಾಜ್ಯದ ಮರ್ಮಗಳೆಲ್ಲವನ್ನು ಎಲ್ಲರ ಮುಂದೆ ನಿರ್ಭಯವಾಗಿ ಹೇಳುತ್ತಾ ಬಂದನು. ನಾನು ಈ ರಾಜ್ಯದ ವಿಷಯವಾಗಿ ಸಕಲವನ್ನು ತಿಳಿದಿರುವೆನು ಎಂದು ಹೇಳುತ್ತಾ ಆ ಕಾಗೆಯ ಗೂಡನ್ನು ಹಿಡಿದುಕೊಂಡು ರಾಜಾಸ್ಥಾನಕ್ಕೂ ಬಂದು ಸೇರಿದನು. ಅಲ್ಲಿ ಕೋಸಲ ರಾಜನ ಸಮೀಪದಲ್ಲಿ ಅಲಂಕಾರ ಭೂಷಿತನಾಗಿ ಕುಳಿತಿದ್ದ ಮುಖ್ಯಮಂತ್ರಿಯನ್ನು ನೋಡಿ, ಎಲೈ ಅಮಾತ್ಯನೇ, ನಿನ್ನಿಂದ ಇಂತಿಂತಹ ಸ್ಥಳಗಳಲ್ಲಿ ಇಂತಿಂತಹ ಅಕಾರ್ಯವು ನಡೆದಿದೆ, ಇಂತಿಂತಹವರು ಅದನ್ನು ಬಲ್ಲರು, ಇಂತಿಂತಹ ಸಂದರ್ಭದಲ್ಲಿ ರಾಜಧನವನ್ನು ನೀನು ಅಪಹರಿಸಿರುವೆ. ಈ ಕಾಗೆಯು ಈ ವಿಷಯಗಳೆಲ್ಲವನ್ನು ಯಥಾವತ್ತಾಗಿ ನನಗೆ ಹೇಳುತ್ತಿರುವುದು. ಈ ವಿಷಯವನ್ನು ನೀನು ಶೀಘ್ರದಲ್ಲಿ ಗಮನಿಸಬೇಕು ಎಂದನು. ಅಲ್ಲಿ ರಾಜನ ಧನವನ್ನು ಅಪಹರಿಸಿ ರಾಜದ್ರೋಹಿಗಳಾಗಿದ್ದ ಬೇರೆ ಅಧಿಕಾರಿಗಳನ್ನು ನೋಡಿ ಇದೇ ರೀತಿ ಹೇಳುತ್ತಾ ಬಂದನು. ಮುನಿವಾಕ್ಯವು ಸುಳ್ಳಲ್ಲವೆಂದು ನಿರ್ಭರವಾಗಿ ನಿರ್ಧಾರವಾಗಿ ಎಲ್ಲೆಲ್ಲಿಯೂ ಪ್ರಸಿದ್ಧವಾಯಿತು. ರಾಜೇಂದ್ರ, ಆಗ ರಾಜದ್ರೋಹಿಗಳಾಗಿದ್ದ ಅಧಿಕಾರಿಗಳೆಲ್ಲರೂ ಒಂದಾಗಿ ಸೇರಿ ಆ ಮುನಿಯು ರಾತ್ರಿಯಲ್ಲಿ ನಿದ್ರಿಸುತ್ತಿದ್ದಾಗ ಆ ಕಾಗೆಯನ್ನು ಕೊಂದು ಬಿಟ್ಟರು. ಆ ಋಷಿಯು ಬೆಳಗಾದೊಡನೆ ಎದ್ದು ಗೂಡಿನಲ್ಲಿ ಶಸ್ತ್ರಾಹತವಾಗಿ ಸತ್ತು ಬಿದ್ದಿದ್ದ ಕಾಗೆಯನ್ನು ನೋಡಿ ಕ್ಷೇಮದರ್ಶಿ ಎಂಬ ಅರಸನಲ್ಲಿಗೆ ಬಂದು ಆ ಕಾಗೆಯನ್ನು ತೋರಿಸುತ್ತಾ, ಮಹಾರಾಜ, ಪ್ರಜೆಗಳ ಪ್ರಾಣ ಮಾನ ಧನಗಳಿಗೆಲ್ಲ ನೀನು ಪ್ರಭು, ನೀನೇ ಅದನ್ನು ರಕ್ಷಿಸತಕ್ಕವನು. ನನಗೆ ಅಭಯವನ್ನು ಕೊಡಬೇಕು. ನಿನ್ನ ಆಜ್ಞೆಯನ್ನು ಪಡೆದು ನಿನಗೆ ಕೆಲವು ಹಿತವಾಕ್ಯಗಳನ್ನು ತಿಳಿಸಬೇಕೆಂದಿರುವೆನು. ನೀನು ಶೂರನಾಗಿದ್ದರೂ ನಿನ್ನ ಬೊಕ್ಕಸದ ಹಣವೆಲ್ಲ ಸೂರೆ ಹೋಗುತ್ತಿರುವುದು. ಇದಕ್ಕಾಗಿ ನಾನು ಬಹಳ ಪರಿತಪಿಸುವೆನು. ಮಿತ್ರನಾದ ನಿನ್ನ ಪುರೋವೃದ್ಧಿಯನ್ನು ಉದ್ದೇಶಿಸಿ ನಿನ್ನ ಹಿತಕ್ಕಾಗಿ ನಾನು ಹೇಳಬೇಕಾಗಿದೆ. ಸಾರಥಿಯು ಕುದುರೆಗಳನ್ನು ಹೇಗೋ ಹಾಗೆ ನಿನ್ನನ್ನು ಸರಿಯಾದ ದಾರಿಗೆ ತಿರುಗಿಸುವುದಕ್ಕಾಗಿ ನಿನಗೆ ಹಿತವನ್ನು ತಿಳಿಸಲಪೇಕ್ಷಿಸಿ ನಾನಾಗಿಯೇ ನಿನ್ನಲ್ಲಿಗೆ ಬಂದೆನು. ರಾಜನು ತನ್ನ ಶ್ರೇಯಸ್ಸನ್ನು ಐಶ್ವರ್ಯವನ್ನು ಕೋರುವವನಾದರೆ ನನ್ನಂತಹ ಮಿತ್ರನು ಭಯಭಕ್ತಿಗಳನ್ನು ಬಿಟ್ಟು ಹದ್ದು ಮೀರಿ ಮಾತಾಡಿದರು ಅವನ ವಿಷಯದಲ್ಲಿ ಶಾಂತನಾಗಿ ಅವನು ಹೇಳುವುದನ್ನೆಲ್ಲ ತಾಳ್ಮೆಯಿಂದ ಕೇಳಬೇಕು ಎಂದನು. ಆಗ ರಾಜನು, ಮುನೀಂದ್ರ, ಸಂಕೋಚವಿಲ್ಲದೆ ಬೇಕಾದುದನ್ನು ತಿಳಿಸಬಹುದು. ನನ್ನ ಹಿತವನ್ನುದ್ದೇಶಿಸಿ ಹೇಳುವ ವಾಕ್ಯಗಳನ್ನು ನಾನು ಕೇಳದಿರುವೆನೆ? ಎಂದಿಗೂ ಇಲ್ಲ. ನಿನ್ನ ಉದ್ದೇಶವನ್ನೆಲ್ಲ ಸಂದೇಹವಿಲ್ಲದೆ ತಿಳಿಸಬೇಕೆಂದು ಮನಃಪೂರ್ತಿಯಾಗಿ ಕೇಳಿಕೊಳ್ಳುವೆನು. ನಿನ್ನ ಹಿತವಾದಗಳನ್ನು ಶಿರಸ ವಹಿಸಿ ನಡೆಸುವೆನು ಎಂದನು. ಆಗ ಕಾಲಕ ವೃಕ್ಷೀಯನು, ರಾಜ, ನಿನ್ನ ಕೈಗೆಳಗಿನ ಅಧಿಕಾರಿಗಳ ಗುಣಾವಗುಣಗಳ ಗುಣಗಳನ್ನು ಅವರಿಂದ ನಿನಗೆ ಈಗ ಒದಗಿಸುವ ಭೀತಿಯನ್ನು ತಿಳಿದ ನಾನು ಮುಂದೆ ನೀನು ಅವರಲ್ಲಿ ಯಾವ ರೀತಿ ವರ್ತಿಸಬೇಕು ಎಂಬುದನ್ನು ತಿಳಿಸುವುದಕ್ಕಾಗಿ ನಿನ್ನಲ್ಲಿಗೆ ಬಂದಿರುವೆನು. ಅರಸನನ್ನು ಸೇವಿಸುವುದೇ ದೋಷವೆಂದು ಹಿಂದೆ ಹಿರಿಯರು ಹೇಳಿರುವರು. ಬೇರೆ ಗತಿಯಿಲ್ಲದ ಮನುಷ್ಯನಾದರೂ ರಾಜನನ್ನು ಸೇವಿಸಿ ಜೀವಿಸುವುದು ಹೇಯವೆನಿಸುವುದು. ರಾಜನ ಸಹವಾಸವು ಸರ್ಪದೊಡನೆ ಸಹವಾಸಕ್ಕೆ ಸಾಟಿ ಎಂದು ಹಿರಿಯರ ಹೇಳಿಕೆ. ರಾಜನಿಗೆ ಹಲವು ಮಂದಿ ಮಿತ್ರರುಂಟು, ಶತ್ರುಗಳು ಅನೇಕರಿರುವರು. ಅರಸನನ್ನು ಸೇರಿದ ಮನುಷ್ಯನಿಗೆ ಅವರೆಲ್ಲರಿಂದಲೂ ಅನೇಕ ವಿಧವಾದ ಕಷ್ಟಗಳು ಉಂಟಾಗುವವು. ಅಂತಹವರಿಗೆ ರಾಜನಿಂದ ಆಕಸ್ಮಿಕವಾದ ಭಯವುಂಟಾಗುವುದು. ರಾಜನಲ್ಲಿ ಯಾವಾಗಲೂ ಒಂದೇ ವಿಧವಾಗಿ ಎಚ್ಚರ ತಪ್ಪದೆ ನಡೆದುಕೊಳ್ಳುವುದು ಸಾಧ್ಯವಲ್ಲ. ಶ್ರೇಯಸ್ಸನ್ನು ಬಯಸುವವನು ಅರಸನಲ್ಲ, ಸ್ವಲ್ಪ ಮಾತ್ರವೂ ಅಜಾಗ್ರತೆ ಶ್ರೇಯಸ್ಸನ್ನು ಬಯಸುವವನು ಅರಸನಲ್ಲಿ ಸ್ವಲ್ಪ ಮಾತ್ರವೂ ಅಜಾಗ್ರತೆಯಿಂದ ಇರಬಾರದು. ಜಾಗರೂಕತೆ ಇಲ್ಲದಿರುವುದರಿಂದ ಬುದ್ಧಿಯು ಕೆಡುವುದು. ಬುದ್ಧಿ ಕೆಟ್ಟವನಿಗೆ ಪ್ರಾಣವೇ ಉಳಿಯಲಾರದು. ಪ್ರಾಣ ಮಾನ ಧನಗಳಿಗೆಲ್ಲ ಪ್ರಭುವಾದ ಅರಸನ ವಿಷಯದಲ್ಲಿ ಬುದ್ಧಿಶಾಲಿಯಾದ ಮನುಷ್ಯನು ಉರಿಯುವ ಬೆಂಕಿಯನ್ನು, ಕ್ರೂರವಾದ ವಿಷಸರ್ಪವನ್ನು ಕಂಡರೆ ಹೇಗೋ ಹಾಗೆ ಭಯದಿಂದ ಇರಬೇಕು. ರಾಜ ಸೇವೆಯಲ್ಲಿರತಕ್ಕವನು ರಾಜನ ಮುಂದೆ ತಾನಿಲ್ಲವೆಂದೇ ತಿಳಿದು ಕೂಡಾಟದಲ್ಲಿಯೂ ಕಾರ್ಯಗಳಲ್ಲಿಯೂ ನಡೆನುಡಿಗಳಲ್ಲಿಯೂ ಇಂಗಿತ ಚೇಷ್ಟಾದಿಗಳಲ್ಲಿಯೂ ತನ್ನ ಸ್ಥಿತಿಗತಿಗಳಲ್ಲಿಯೂ ಏನು ತಪ್ಪಾಗುವುದೋ ಎಂದು ಸದಾ ಭಯಗ್ರಸ್ತನಾಗಿ ಎಚ್ಚರಗೊಂಡು ಉಪಚರಿಸಬೇಕು. ರಾಜ, ಅರಸನು ಮೆಚ್ಚಿದರೆ ದೇವತೆಗಳಂತೆ ಸಕಲಾಭೀಷ್ಟಗಳನ್ನು ಕೈಗೂಡಿಸುವನು. ಅರಸನು ಮುನಿದರೆ ಅಗ್ನಿಯಂತೆ ಎಲ್ಲವನ್ನೂ ಸುಟ್ಟು ಭಸ್ಮ ಮಾಡುವನೆಂದು ಯಮನೇ ಹೇಳಿರುವನು. ಈ ಹೇಳಿಕೆಯು ನ್ಯಾಯವಾಗಿಯೇ ಇರುವುದು. ಕೋಸಲ ರಾಜ, ಈಗ ನಿನ್ನ ಕಾರ್ಯಸಿದ್ಧಿಯನ್ನು ಉದ್ದೇಶಿಸಿ ನಾನು ಇಲ್ಲಿಗೆ ಬಂದೆನು. ಆಪತ್ಕಾಲದಲ್ಲಿ ತಕ್ಕ ಬುದ್ಧಿವಾದಗಳನ್ನು ತಿಳಿಸುವುದಕ್ಕಾಗಿ ನನ್ನಂತಹ ಮಂತ್ರಿಯು ನಿನಗೆ ಅವಶ್ಯವು. ಇದು ಈ ನನ್ನ ಕಾಗೆಯೇನೋ ಕೊಲ್ಲಲ್ಪಟ್ಟಿತು. ಆದರೆ ಆ ವಿಷಯದಲ್ಲಿ ನಾನು ನಿನ್ನನ್ನು ದೋಷಕ್ಕೆ ಗುರಿ ಮಾಡುವ ಹಾಗಿಲ್ಲ. ನಿಜವಾಗಿ ನಿನ್ನಲ್ಲಿ ವಿಶ್ವಾಸವುಳ್ಳವರನ್ನು ನಾನು ದೂಷಿಸುವುದಿಲ್ಲ. ಆದರೆ ನೀನು ಮೊದಲು ನಿನ್ನ ಹಿತೈಷಿಗಳಾರೆಂಬುದನ್ನು ಪರೀಕ್ಷಿಸಿ ತಿಳಿದುಕೊಳ್ಳಬೇಕು. ಇದನ್ನು ಕೊಂದವರಾರೋ ಅವರು ನಿನ್ನ ಶತ್ರುಗಳೇ ಹೊರತು ಈ ಕಾಗೆಯ ವೈರಿಗಳೆಲ್ಲ. ನೀನು ಪರೋಕ್ಷ ಬುದ್ಧಿಯುಳ್ಳವನಾಗಿರಬೇಡ. ನಿನ್ನ ಮನೆಯಲ್ಲಿಯೇ ಇದ್ದುಕೊಂಡು ನಿನ್ನ ದ್ರವ್ಯವನ್ನು ಅಪಹರಿಸುತ್ತಾ ಪ್ರಜೆಗಳಿಗೆ ಕಷ್ಟವನ್ನುಂಟು ಮಾಡುತ್ತಿರುವ ನಿನ್ನ ಮಂತ್ರಿಗಳಲ್ಲಿ ಕೆಲವರು ನನ್ನಲ್ಲಿ ದ್ವೇಷಬುದ್ಧಿಯಿಂದ ಈ ನನ್ನ ಕಾಗೆಯನ್ನು ಕೊಂದಿರುವರು. ಮುಂದೆ ನಿನ್ನ ರಾಜ್ಯವನ್ನೇ ತಾವು ಅಪಹರಿಸಬೇಕೆಂಬ ಆಸೆಯಿಂದ ಅವರು ನಿನ್ನ ಅಡಿಗೆಯ ಮನೆಯಲ್ಲಿರುವ ಪರಿಚಾರಕರಲ್ಲಿ ಸಂಕೇತ ಮಾಡಿಕೊಂಡು ನಿನ್ನ ನಾಶವನ್ನೇ ನಿರೀಕ್ಷಿಸುತ್ತಿರುವರು. ಅವರ ಆಸೆಯು ಕೈಗೂಡುವುದೋ ಇಲ್ಲವೋ ಆ ಮಾತು ಹಾಗಿರಲಿ. ರಾಜ, ಇಂತಹವರ ಭಯದಿಂದ ಈಗ ನಾನು ನನ್ನ ಆಶ್ರಮವನ್ನು ಬಿಟ್ಟು ಬೇರೆ ಆಶ್ರಮಕ್ಕೆ ಹೋಗಬೇಕೆಂದಿರುವೆನು. ಅವರು ಕಪಟದಿಂದ ನನ್ನ ಮೇಲೆ ಬೀರಿದ ಶಸ್ತ್ರವು ನನ್ನ ಕಾಗೆಯನ್ನು ಯಮಲೋಕಕ್ಕೆ ಸೇರಿಸಿತು. ಈ ಸೂಕ್ಷ್ಮವನ್ನು ತಪಶ್ಶಕ್ತಿ ಎಂಬ ಕಣ್ಣಿನಿಂದ ತಿಳಿದುಕೊಂಡ ನಾನು ಈ ಕಾಗೆಯನ್ನು ಬಲಿಕೊಟ್ಟು ನನ್ನ ಪ್ರಾಣವನ್ನು ಉಳಿಸಿಕೊಂಡೆನು. ಕಲ್ಲು, ಮುಳ್ಳು, ಮರ, ಗಿಡ ಪೊದೆಗಳಿಂದಲೂ ಹಿಂಸ, ಸಿಂಹ, ವ್ಯಾಘ್ರಾದಿ ಅನೇ ಅನೇಕ ವಿಧವಾದ ಕ್ರೂರ ಮೃಗಗಳಿಂದಲೂ ಕೂಡಿದ ಭಯಂಕರವಾದ ಹಿಮಗಿರಿಯ ಗುಹೆಯಿಂದ ತಪ್ಪಿಸಿಕೊಳ್ಳಲು ಈ ಅಲ್ಪವಾದ ಕಾಗೆಯನ್ನು ಬಲಿಕೊಟ್ಟು ನಾನು ಬದುಕಿ ಬಂದೆನು. ಮೊಸಳೆ, ಮೀನು, ನೀರಾನೆ, ತಿಮಿಂಗಿಲ ಇವುಗಳಿಂದ ತುಂಬಿದ ರಾಜನೀತಿಯು ವಿಪತ್ತೆಂಬ ಮಹಾನದಿಯನ್ನು ಉಷ್ಣವಾದ ಈ ಕಾಗೆಯಿಂದ ಕಾಗೆಯ ಸಹಾಯದಿಂದ ದಾಟಿದೆನು. ದೀಪದ ಸಹಾಯದಿಂದ ಕತ್ತಲೆ ಮನೆಗೆ ಪ್ರವೇಶಿಸಬಹುದು, ದಾಟಲಾಗದ ನದಿಯನ್ನು ದೋಣಿಯಿಂದ ದಾಟಬಹುದು. ಆದರೆ ದುರ್ಗಮವಾದ ರಾಜನೀತಿಯಲ್ಲಿ ತಲೆಯಿಕ್ಕುವುದನ್ನು, ಅದನ್ನು ದಾಟುವುದಕ್ಕೂ ಉಪಾಯವು ದುರ್ಲಭವು. ಈಗ ನಿನ್ನ ರಾಜ್ಯವು ಕಗ್ಗತ್ತಲೆ ಹಿಡಿದು ದುರ್ಗಮವಾದ ಅರಣ್ಯದಂತಿರುವುದು. ಇದನ್ನಾಳುವ ನಿನಗೆ ಅದು ನಂಬತಕ್ಕ ಸ್ಥಿತಿಯಲ್ಲಿಲ್ಲ. ಇನ್ನು ನಾನು ಇದರಲ್ಲಿ ಹೇಗೆ ನಿರ್ಭಯವಾಗಿರಬಲ್ಲೆನು? ಇಲ್ಲಿರುವುದು ನನಗೆ ಕ್ಷೇಮಕರವಲ್ಲ. ಇಲ್ಲಿ ನ್ಯಾಯ ಅನ್ಯಾಯಗಳಿಗೆ ಭೇದವೇ ಇಲ್ಲ. ಇಲ್ಲಿ ಸತ್ಪುರುಷರಿಗೆ ಕೊಲೆ ಏರ್ಪಡುತ್ತಿರುವುದು, ಪಾಪಾತ್ಮರು ನಿರ್ಭಯರಾಗಿರುವರು. ಪಾಪಕ್ಕೆ ವಧವು, ಪುಣ್ಯಕ್ಕೆ ಮೇಲ್ಮೆಯೂ ಇರುವುದು ನೀತಿ. ಹಾಗಿಲ್ಲದ ಈ ರಾಜ್ಯದಲ್ಲಿ ವಾಸ ಮಾಡುವುದೇ ನನಗೆ ಯುಕ್ತವಲ್ಲ. ಆದುದರಿಂದ ಹೊರಡುವೆನು. ಇನ್ನು ಇಲ್ಲಿ ವಿಳಂಬ ಮಾಡುವುದು ಯೋಗ್ಯವಲ್ಲ. ರಾಜೇಂದ್ರ, ಸುಳಿಯು ತೆಪ್ಪವನ್ನು ಮುಳುಗಿಸುವಂತೆ ಈಗ ನಿನ್ನ ರಾಜನೀತಿಯು ಎಲ್ಲವನ್ನು ಎಲ್ಲರನ್ನೂ ಒಟ್ಟಿಗೆ ನಾಶ ಮಾಡುವ ಸ್ಥಿತಿಗೆ ಬಂದಿದೆ. ಈಗ ನೀನು ಜೇನನ್ನು ಸುರಿಯುವ ಬೆಟ್ಟದ ಕಮರಿಯಂತಿರುವೆ, ವಿಷಮಿಶ್ರವಾದ ಭೋಜನಕ್ಕೆ ಸಮಾನನೆನಿಸಿರುವೆ. ನಿನ್ನ ಸ್ವಭಾವವು ಈಗ ಅಸತ್ಯದಿಂದ ತುಂಬಿರುವುದೇ ಹೊರತು ಸ್ವಲ್ಪವೂ ಧರ್ಮನಿರತವಾಗಿಲ್ಲ. ರಾಜ, ಈಗ ನೀನು ಸರ್ಪ ಸಮೂಹಗಳಿಂದ ಆವೃತವಾದ ಭೂಮಿಯಂತ ಬಾವಿಯಂತಿರುವೆ. ನೀರಿಗಾಗಿ ಇಳಿದು ಹೋಗಲು ಸಾಧ್ಯವಿಲ್ಲದೆ ಕಳ್ಳರಿಗೆ ನಿವಾಸವಾಗಿದ್ದು ಮಧುರ ಜಲದಿಂದ ತುಂಬಿದ ನದಿಯಂತಿರುವೆ. ನಾಯಿ ನರಿಗಳಿಂದಲೂ ರಣಹದ್ದುಗಳಿಂದಲೂ ಆವೃತವಾದ ರಾಜಹಂಸದ ರಾಜಹಂಸವಾಗಿರುವೆ. ಮರವನ್ನು ಆಶ್ರಯಿಸಿದ ಬಳ್ಳಿಗಳು ಆ ಮರವನ್ನೇ ಸುತ್ತಿ ತೆಗೆದು ಹಿಡಿದುಕೊಂಡು ಕೊನೆಗೆ ಕಾಡುಗಿಚ್ಚಿನಿಂದ ತಾವು ದಗ್ಧವಾಗಿ ಆ ತನ್ನ ಆಶ್ರಯ ವೃಕ್ಷವನ್ನು ವೃಕ್ಷವನ್ನು ಹಾಳು ಮಾಡುವಂತೆ ನಿನ್ನನ್ನು ಆಶ್ರಯಿಸಿರುವ ಮಂತ್ರಿಗಳೇ ನಿನ್ನ ಸಮೂಲ ನಾಶಕ್ಕೆ ಕಾರಣವಾಗಿರುವರು. ರಾಜೇಂದ್ರ, ಇಂತಹವರನ್ನು ನೀನು ಚೆನ್ನಾಗಿ ಪರೀಕ್ಷಿಸುತ್ತಿರು, ಅವರ ದೋಷವನ್ನು ಸರಿಮಾಡು. ನಿನ್ನಿಂದ ಅಧಿಕಾರ ಸ್ಥಾನವನ್ನು ಪಡೆದು ನಿನ್ನಿಂದ ರಕ್ಷಿತರಾದವರೇ ನಿನ್ನನ್ನು ಕೆಡಿಸುತ್ತಿರುವರಲ್ಲದೆ ನಿನ್ನ ಹಿತೈಷಿಗಳನ್ನು ಕೊಲ್ಲಲು ಯತ್ನಿಸುತ್ತಿರುವರು. ರಾಜನಾದ ನಿನ್ನ ನಡತೆಯನ್ನು, ನಿನ್ನನ್ನು ಆಶ್ರಯಿಸಿ ಜೀವಿಸುವವರ ಸ್ವಭಾವವನ್ನು ತಿಳಿದುಕೊಳ್ಳುವ ಉದ್ದೇಶದಿಂದಲೇ ನಾನು ಇಲ್ಲಿಗೆ ಬಂದೆನು. ಇಲ್ಲಿ ನಾನು ವೀರಪತ್ನಿಯಲ್ಲಿ ಚಾರ ಕೃತ್ಯ ಜಾರ ಕೃತ್ಯಕ್ಕಾಗಿ ಪ್ರವೇಶಿಸಿದವನಂತೆಯೂ, ಕ್ರೂರ ಸರ್ಪಗಳಿರುವ ಮನೆಯಲ್ಲಿ ವಾಸ ಮಾಡುವವನಂತೆಯೂ, ಮಹಾಭಯದಿಂದ ಆತ್ಮರಕ್ಷಣೆಯಲ್ಲಿ ಬಹಳ ಜಾಗರೂಕನಾಗಿ ಇದುವರೆಗೆ ವಾಸ ಮಾಡುತ್ತಿದ್ದೆನು. ರಾಜ, ಇಲ್ಲಿನ ರಾಜನು ಜಿತೇಂದ್ರಿಯನಾಗಿರಬಲ್ಲನೆ? ಕಾಮಕ್ರೋಧಾದಿಗಳನ್ನು ಜಯಿಸಿದವನೇ? ರಾಜನು ಪ್ರಜೆಗಳು ಪರಸ್ಪರ ವಿಶ್ವಾಸದಿಂದ ಇರುತ್ತಿರುವರೇ ಎಂಬುದನ್ನೆಲ್ಲ ತಿಳಿದುಕೊಳ್ಳುವುದಕ್ಕಾಗಿಯೇ ನಾನು ನಿನ್ನ ರಾಜ್ಯಕ್ಕೆ ಬಂದೆನು. ಹೀಗೆ ಬಂದ ನನ್ನನ್ನು ನೀನೇನೋ ಬಹಳ ಪ್ರೀತಿಯಿಂದಲೇ ಆದರಿಸುವೆ. ಹಸಿದು ಬಂದವನಿಗೆ ಅನ್ನವು ಲಭಿಸಿದಂತೆ ನೀನು ನನಗೆ ಪ್ರಿಯನಾಗಿರುವೆ. ಆದರೆ ನಿನ್ನ ಮಂತ್ರಿವರ್ಗದವರು ದಾಹವಿಲ್ಲದವನಿಗೆ ನೀರು ಹೇಗೋ ಹಾಗೆ ನನಗೆ ಸ್ವಲ್ಪವೂ ಸೇರದೆ ಕ್ರೂರ ಸ್ವಭಾವವನ್ನೇ ತೋರಿಸಿದರು. ರಾಜ, ನಾನು ನಿನಗೆ ಹಿತವನ್ನು ಬಯಸುವೆನೆಂದೇ ಅವರು ಆನ್ ಈ ನನ್ನ ಕಾಗೆಯನ್ನು ಕೊಂದು ನನಗೂ ದ್ರೋಹವನ್ನು ಎಣಿಸುತ್ತಿರುವರೇ ಹೊರತು ಇದಕ್ಕೆ ಬೇರೆ ಕಾರಣವಿಲ್ಲವೆಂದು ನನಗೆ ನಿಸ್ಸಂದೇಹವಾಗಿ ತಿಳಿದಿದೆ. ಅವರಿಗೆ ನಾನು ಯಾವ ಅಪಾಯವನ್ನು ಉಂಟು ಮಾಡಿದವನಲ್ಲ. ಅವರಲ್ಲಿರುವ ದೋಷಗಳನ್ನು ಹೊರಪಡಿಸಿ ಅವರ ಸುಖಕ್ಕೆ ಭಂಗವನ್ನು ತಂದುದೇ ನನ್ನನ್ನು ಅವರು ದ್ವೇಷಿಸಲು ಕಾರಣವಾಯಿತು. ಬೆನ್ನು ಮುರಿದ ಹಾವಿಗೆ ಭಯಪಡುವಂತೆ ಕೇಡನ್ನು ನೆನೆಸುವ ಅಂತಹ ವೈರಿಗಳಲ್ಲಿ ಭಯದಿಂದಿರಬೇಕು ಎಂದನು. ಆಗ ಅರಸನು, ಬ್ರಾಹ್ಮಣೋತ್ತಮ, ನನ್ನ ಅಮಾತ್ಯರಿಂದ ನಿನಗುಂಟಾದ ಈ ಭಂಗಕ್ಕೆ ತಕ್ಕ ಪರಿಹಾರವನ್ನು ಕೊಡುವೆನು. ನಿನ್ನ ಶ್ರಮ ಪರಿಹಾರಕ್ಕಾಗಿ ನೀನು ನನ್ನ ಅರಮನೆಯಲ್ಲಿಯೇ ಕೆಲವು ಕಾಲವಿದ್ದು ಆತಿಥ್ಯವನ್ನು ಸ್ವೀಕರಿಸಿ ಆಮೇಲೆ ಹೋಗಬಹುದು. ನನ್ನ ಮಂತ್ರಿಗಳಿಂದ ನಿನಗುಂಟಾದ ಅಪರಾಧಕ್ಕಾಗಿ ಮನ್ನಿಸಬೇಕು. ಇನ್ನು ಮೇಲೆ ನಿನ್ನ ವೈರಿಗಳಾರು ಈ ಮನೆಯಲ್ಲಿ ಇರಲಾರರು.
ಇದು ನಿಶ್ಚಯವು. ಅಂತಹವರಿಗೆ ನೀನೇ ಉಚಿತ ದಂಡವನ್ನು ವಿಧಿಸು. ಬ್ರಾಹ್ಮಣೋತ್ತಮ, ನನ್ನ ರಾಜ್ಯದಲ್ಲಿ ದಂಡನೀತಿಗೆ ಕುಂದು ಬಾರದಂತೆಯೂ ರಾಜಕಾರ್ಯಗಳು ಸರಿಯಾಗಿ ನಡೆಯುವಂತೆಯೂ ನೀನೇ ಆಗ ನನಗೆ ಆಗಾಗ ಸಮಯೋಚಿತವಾದ ಮಾರ್ಗಗಳನ್ನು ತಿಳಿಸಿ ನನ್ನನ್ನು ಉದ್ಧರಿಸಬೇಕು ಎಂದು ಕೇಳಿದನು. ಆಗ ಆ ಮುನಿಯು, ರಾಜ, ನಿನ್ನ ಅಮಾತ್ಯರು ಈ ಕಾಗೆಯನ್ನು ಕೊಂದ ಅಪರಾಧವನ್ನೇನು ಈಗ ನೀನು ಕಾಣಿಸಿಕೊಳ್ಳದೆ ಮೊದಲು ಅವರಲ್ಲಿ ಒಬ್ಬೊಬ್ಬರ ಅಧಿಕಾರ ಬಲವನ್ನು ಮಾತ್ರ ತಗ್ಗಿಸುತ್ತಾ ಬರುವವನಾಗು. ಆಮೇಲೆ ಕ್ರಮ ಕ್ರಮವಾಗಿ ಅವರಲ್ಲಿರುವ ದೋಷಗಳಿಗೆ ತಕ್ಕ ದಂಡನೆಯನ್ನು ವಿಧಿಸುತ್ತಾ ಅವರನ್ನೆಲ್ಲ ಪೂರ್ಣವಾಗಿ ನಿಗ್ರಹಿಸು. ಅನೇಕರು ಒಂದಾಗಿ ಸೇರಿ ತಪ್ಪಿತವನ್ನು ಮಾಡಿದಾಗ ಅವರೆಲ್ಲರೂ ಒಂದಾಗಿ ಸೇರಿಕೊಂಡು ಕಠಿಣವಾದ ಮುಳ್ಳನ್ನು ಮೃದು ಮಾಡಬಲ್ಲರು. ಇನ್ನು ನಮ್ಮಂತಹ ಮೃದು ಸ್ವಭಾವವುಳ್ಳವರ ಪಾಡೇನು? ಜಗತ್ತೆಲ್ಲ ಹಣಕ್ಕೆ ಕಟ್ಟುಪಟ್ಟಿದೆ. ಹಣದಿಂದಲೇ ಮನುಷ್ಯನು ಗರ್ವಾಂಧನಾಗಿ ಅಕಾರ್ಯದಲ್ಲಿ ಪ್ರವರ್ತಿಸುವನು. ಆದುದರಿಂದ ಮೊದಲು ಅಂತಹವರ ಧನವನ್ನು ತಗ್ಗಿಸಬೇಕು. ಅವನಿಗೆ ವಿರೋಧಿಯಾದವನನ್ನು ಕಳುಹಿಸಿ ಅವನವನ ದೋಷಗಳ ದೋಷವನ್ನು ತಿಳಿದುಕೊಳ್ಳಬೇಕು. ಆ ವಿರೋಧಿಯು ಆಗಾಗ ಅವನ ದೋಷಗಳನ್ನು ಹೊರಪಡಿಸಿ ಅವನಿಂದ ಧನವನ್ನು ಸೆಳೆದು ಬಿಡುವನು. ಆದರೆ ಎಲ್ಲರಲ್ಲಿಯೂ ಹೀಗೆಯೇ ನಡೆಯಬಾರದು. ಕೆಲವರನ್ನು ಮೃದುವಾಕ್ಯಗಳಿಂದ ಪ್ರಿಯವಾಗಿ ಮಾತಾಡಿಸಬೇಕು. ಕೆಲವರಲ್ಲಿ ಭೇದೋಪಾಯದಿಂದ ಅನ್ಯೋನ್ಯ ವಿರೋಧವನ್ನು ಹೆಚ್ಚಿಸಿ ಅವರ ಸ್ನೇಹದ ಕಟ್ಟನ್ನು ಕೆಡಿಸಿ ಆಮೇಲೆ ದಂಡಿಸಬೇಕು. ಬುದ್ಧಿಶಾಲಿಯಾದ ಅರಸನು ತನ್ನ ಮನೋಭಿಪ್ರಾಯವನ್ನು ಹೊರಪಡಿಸದೆ ದುಷ್ಟರ ಮೂಲಕವಾಗಿಯೇ ಅಡಗಿಸಬೇಕು. ರಾಜರಹಸ್ಯವು ಹೊರಬೀಳಬಾರದೆಂದು ನಾನು ಹೀಗೆ ಎಚ್ಚರಿಸುತ್ತಿರುವೆನು. ನಾವಾದರೂ ಬ್ರಾಹ್ಮಣರು, ಸ್ವಭಾವದಿಂದಲೇ ದಯಾಗುಣವುಳ್ಳವರು. ನಾವು ನಮ್ಮಂತೆಯೇ ಇತರರನ್ನು ಭಾವಿಸಿ ಎಲ್ಲರಿಗೂ ಕ್ಷೇಮವನ್ನು ಕೋರತಕ್ಕವರು. ನಾನು ನಿನ್ನ ಕ್ಷೇಮವೇ ನನ್ನ ಕ್ಷೇಮವೆಂದು ತಿಳಿದಿರುವೆನು. ನಿನ್ನ ಕ್ಷೇಮ ಚಿಂತನೆಯಲ್ಲಿಯೇ ನನ್ನ ಮನಸ್ಸು ಸದಾ ನೆಲೆಗೊಂಡಿರುವುದು. ರಾಜ, ಇನ್ನು ನಾನು ಯಾರೆಂಬುದನ್ನು ನಿನಗೆ ತಿಳಿಸುವೆನು. ನಾನು ನಿನ್ನ ಪರಮಾಪ್ತನು. ನನ್ನನ್ನು ಕಾಲಕ ವೃಕ್ಷೀಯನೆಂದು ಕರೆಯುವರು. ನಾನೊಬ್ಬ ಯೋಗಿ, ಸತ್ಯಶೀಲನು, ನನಗೆ ವಿಶ್ವಾಸಪಾತ್ರನೂ ಆದ ನಿನ್ನ ತಂದೆಯು ನನಗೆ ಬಹಳ ಸ್ನೇಹಿತನಾಗಿದ್ದನು. ನಿನ್ನ ತಂದೆಯ ಕಾಲದಲ್ಲಿ ರಾಜ್ಯವು ಬಹಳ ಕಷ್ಟಪಡುತ್ತಿದ್ದುದನ್ನು ನೋಡಿ ನಾನು ಎಲ್ಲವನ್ನೂ ತೊರೆದು ರಾಜ್ಯ ಕ್ಷೇಮಕ್ಕಾಗಿ ತಪವನ್ನಾಚರಿಸಲು ಹೋದೆನು. ಆದರೆ ಈಗ ನೀನು ಅದರಂತೆ ನಿನ್ನ ಅಹಿತರನ್ನು ನಂಬಿ ಅವರಲ್ಲಿ ಸ್ನೇಹವನ್ನು ಬೆಳೆಸಿ ಕೆಟ್ಟು ಹೋಗಬಾರದೆಂದು ಎಚ್ಚರಿಸುವುದಕ್ಕಾಗಿ ಈಗ ತಿರುಗಿ ನಿನ್ನಲ್ಲಿಗೆ ಬಂದೆನು. ನೀನು ಸುಖ ದುಃಖಗಳೆರಡನ್ನೂ ನೋಡಿದವನು. ಕಷ್ಟಪಟ್ಟು ಸಂಪಾದಿಸಿದ ರಾಜ್ಯವನ್ನು ಮಂತ್ರಿಗಳ ಕೈಯಲ್ಲಿ ಸಿಕ್ಕಿಸಿ ಏತಕ್ಕಾಗಿ ನಿಂದಿತನಾಗುವೆ ಎಂದನು. ಹೀಗೆ ಆ ಬ್ರಾಹ್ಮಣೋತ್ತಮನು ರಾಜನಿಂದ ಪೌರೋಹಿತ್ಯಕ್ಕಾಗಿ ವರಿಸಲ್ಪಡಲು ರಾಜಕುಲದಲ್ಲಿ ಭಲೆ ಭಲೆ ಎಂಬ ಸಾಧುವಾದಗಳುಂಟಾದವು. ಆಮೇಲೆ ಆ ಮುನಿಯು ರಾಜನಿಗೆ ಸಮಯೋಚಿತ ಬುದ್ಧಿವಾದಗಳಿಂದ ಅವನನ್ನು ಕೋಸಲ ದೇಶಕ್ಕೆ ಏಕಛತ್ರಾಧಿಪತಿಯನ್ನಾಗಿ ಮಾಡಿ ತಾನು ಹಲವು ದೊಡ್ಡ ಯಾಗಗಳನ್ನು ನಡೆಸಿದನು. ಆ ಮುನಿಯ ಆ ಮುನಿಯ ಹಿತವಾಕ್ಯವನ್ನು ಕೇಳಿ ಕೋಸಲಾಧಿಪತಿಯು ಅನೇಕ ರಾಜ್ಯಗಳನ್ನು ಜಯಿಸಿದನು. ರಾಜೇಂದ್ರ, ಆ ಅರಸನು ಆ ಋಷಿಯ ಮಾತಿನಂತೆಯೇ ನಡೆಸುತ್ತಿದ್ದನು ಎಂದನು. ಇದು ಎಂಬತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.